ದೇಶದಲ್ಲಿದ್ದೀವಿ, ನಮ್ಮ ಆಚರಣೆಗೆ ನಮಗೆ ಸ್ವಾತಂತ್ರ್ಯ ಇಲ್ವಾ? ಸ್ವಾತಂತ್ರ್ಯ ಇದೆಯಾ ಇಲ್ವಾ? ಈ ಸ್ವಾತಂತ್ರ್ಯಕ್ಕೂ ಅಡಚಣೆ ಮಾಡ್ತಿರೋಂಥದ್ದು ಯಾವ ಸರ್ಕಾರ? ಇತ್ತೀಚೆಗೆ ಕಳೆದ ಎರಡು ದಿನದ ಹಿಂದೆ ಏನ್ ಕಲ್ತರು ನಿಮ್ಗೆ ಗೊತ್ತಿರೋ ವಿಚಾರನೇ, ಕಲ್ಲು ತೂರಾಟ ಮಾಡಿದವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸೋದು ಬಿಟ್ಟು ಸುಮ್ಮನೆ ಒಂದು ಕೇಸ್ ಹಾಕ್ಬಿಟ್ಟು ಬರೀ ನಾಟಕ ಮಾಡಿದವರಂಗೆ, ಈಗ ನಾಟಕ ಮಾಡಿರೋ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ. ನಾ ಹೊಡೆದಂಗ್ ಹೊಡಿತೀನಿ, ನಾನು ಹತ್ತಂಗೆ ಕುಣ್ದಂಗ್ ಕುಣ್ಕೊಂಡು ಹೋಗುವಂತ ನಾಟಕ ಮಾಡುವಂತ ಪೊಲೀಸರು ಹೇಳ್ಕೊಡುವಂತ ಪರಿಸ್ಥಿತಿ ಪಾಪ ಪೊಲೀಸ್ ಇಲಾಖೆಯವ್ರಿಗೆ ಬಂದಿದೆ ಅಂದ್ರೆ ಎಂತ ಪರಿಸ್ಥಿತಿಗೆ ಗೃಹ ಇಲಾಖೆ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಮದ್ದೂರಿನ ಜನರು ಒತ್ತಾಯ ಏನಿತ್ತು ಸೌಮ್ಯಣ್ಣ, ನಿಮ್ಮ ಒತ್ತಾಯ ಏನಿತ್ತು? ಕಲ್ಲು ತೂರಾಟ ಮಾಡಿದವರ ಮೇಲೆ ಗೂಂಡಾ ಆಕ್ಟ್ ಹಾಕಿ ಅಂತ ಕೇಳಿದ್ರು, ಹೌದಲ್ವಾ? ಈ ಸರ್ಕಾರ ಗೂಂಡಾ ಆಕ್ಟ್ ಹಾಕ್ತಾರ? ಕನಿಷ್ಠ ಜನರ ಜೀವನ ಜೀವನದ ಜೊತೆಯಲ್ಲಿ ಚೆಲ್ಲಾಟ ಆಡ್ತಿರುವಂತ ಈ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂತ ದುಷ್ಕರ್ಮಿಗಳ ಮೇಲೆ ಗೂಂಡಾ ಕೇಸ್ ಹಾಕಿದ್ರು ಈ ಸರ್ಕಾರ ಗೂಂಡಾ ಕೇಸ್ ಹಾಕ್ಲಿಕ್ಕೆ ತಯಾರಿಲ್ಲ. ಅದು ಬಿಟ್ಟು ಹೇಳ್ತಾರೆ, ಯಾರು ಜನರ ಪರವಾಗಿ ಬಂದಿದ್ರಲ್ಲ ಪ್ರತಾಪ್ ಸಿಂಹ ಅಥವಾ ಬಿಜೆಪಿ ನಾಯಕರು, ಅವರೆಲ್ಲ ಕಿಡಿಗೇಡಿಗಳು, ಜೆಡಿಎಸ್ ನಾಯಕರುಗಳು ಕಿಡಿಗೇಡಿಗಳು, ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳೆಲ್ಲ ಕಿಡಿಗೇಡಿಗಳಂತೆ. ಈ ಕಾಂಗ್ರೆಸ್ ನಾಯಕರೇನು ಬಿಜೆಪಿ ಅವರಿಗೆ, ಬಿಜೆಪಿ ಮತ್ತು ಜೆಡಿಎಸ್ಗೆ ಕೆಲಸ ಇಲ್ವಂತೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರುಗಳಿಗೆ ತಮ್ಮಣ್ಣವರೇ, ರಮೇಶ್ ಅಣ್ಣವರೇ, ನಿಮಗೆಲ್ಲ ಕೆಲಸ ಇಲ್ಲ. ಏನ್ ಸುಮಲತಾ ಮೇಡಮ್ ನಿಮ್ಗೂ ಕೆಲಸ ಇಲ್ಲ ಅಂತ. ಶ್ರೀವತ್ಸ ಅವರೇ, ಈ ಕಾಂಗ್ರೆಸ್ ನಾಯಕರು ಕೆಲ್ಸ ಇರೋರು ಕೆಲಸ ಮಾಡದೆ ಮೈಗಳ್ತನ ಮಾಡ್ತಿರೋರು ಯಾರು? ಮೈಗಳ್ತನ ಮಾಡ್ತಿರೋರು ಯಾರು? ಕದೀತಿರೋರು ಯಾರು? ಇವತ್ತು ಜನವಿರೋಧಿಯಾಗಿ ಜನ ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರವನ್ನ ಸದ್ಬಳಕೆನ ಮಾಡದೆ, ಜನ ಪರವಾಗಿ ಆಡಳಿತವನ್ನು ಕೊಡದೆ, ಜನರ ರಕ್ಷಣೆಗೆ ಬರದೆ, ಜನರನ್ನ ಕಾಪಾಡದೇನೆ ಇವತ್ತು ಜನರನ್ನ ಅಯ್ಯೋ ಅನ್ಸುವಂತ ಕೆಲಸವನ್ನು ಮಾಡ್ತಿರೋರು ಈ ಕಾಂಗ್ರೆಸ್ನವರು. ಹಾಗಾಗಿ ಈ ರೀತಿ ಕೆಟ್ಟ ಆಡಳಿತವನ್ನು ಮಾಡ್ತಿರುವಂತ ಕಾಂಗ್ರೆಸ್ ಅವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಪಾಠ ಕಲಿಸಬೇಕು, ಸ್ಪಷ್ಟ ಸಂದೇಶವನ್ನು ಕೊಡಬೇಕು. ಆ ಇವತ್ತೆಲ್ಲ ನಾವು ನೆರೆದಿದ್ದೀವಿ. ಇಲ್ಲೆಲ್ಲ ನಾಯಕರುಗಳು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ನೀವು ಇಷ್ಟ ಬಂದಂಗೆ ಆಡಳಿತ ಮಾಡ್ಲಿಕ್ಕಾಗಲ್ಲ, ನೀವು ಓಲೈಕೆ ರಾಜಕಾರಣವನ್ನು ಮಾಡ್ಲಿಕ್ಕಾಗಲ್ಲ, ತುಷ್ಟೀಕರಣ ರಾಜಕಾರಣವನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ನಮಗೆ ನ್ಯಾಯವನ್ನು ಕೊಡಬೇಕು, ನ್ಯಾಯವನ್ನು ಒದಗಿಸಬೇಕು. ಕಲ್ಲು ತೂರಾಟವನ್ನು ಮಾಡಿದಂತ ದುಷ್ಕರ್ಮಿಗಳ ಮೇಲೆ ಗೂಂಡಾ ಕೇಸನ್ನು ಹಾಕ್ಬೇಕು ಅಂತದಕ್ಕೆ ಒತ್ತಾಯವನ್ನು ಮಾಡಿ ಇವತ್ತು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸಾಮೂಹಿಕವಾಗಿ ಗಣೇಶನ ವಿಸರ್ಜನೆಯನ್ನು ಮಾಡಿ ಈ ಸರ್ಕಾರಕ್ಕೆ, ನಮ್ಮ ಆಚರಣೆಗೆ ಯಾವ ಅಡಚಣೆಯನ್ನು ನಾವು ಸಹಿಸಿಕೊಳ್ಳಲ್ಲ, ನಮ್ಮ ಆಚರಣೆಯನ್ನು ಮಾಡ್ತೀವಿ. ಅದಕ್ಕೆ ಶಕ್ತಿನ ತುಂಬಲಿಕ್ಕೆ ಇವತ್ತು ನಾವೆಲ್ಲ ಸೇರಿದ್ದೀವಿ ಅಂತ ಸ್ಪಷ್ಟ ಸಂದೇಶ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ತಾ ಇದೀವಿ ಅಂತ ತಿಳಿಸಿ, ಇದೇ ಸಂದರ್ಭದಲ್ಲಿ ನಮ್ಮೊಂದಿಗೆ ಅನ್ನದಾನಿಯವರು ಮತ್ತು ಸುರೇಶ್ ಗೌಡರು, ಸ್ವಾಮಿಯಣ್ಣನವರು, ಸುಮಲತಾ ಮೇಡಮ್ ಅವರು, ಶ್ರೀವತ್ಸ ಅವರು, ಡಾಕ್ಟರ್ ಇಂದ್ರೇಶ್ ಅವರು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡುವಂತವ್ರು ಇದ್ದಾರೆ. ಆತ್ಮೀಯರೇ, ಇವತ್ತು ಇವತ್ತು ನಮ್ಮ ಸ್ನೇಹಿತರು ಕೇಳ್ತಿರೋದು, ಇದೇ ಈದ್ ಮಿಲಾದ್ ಮಾಡಿದಾಗ ಈದ್ ಮಿಲಾದ್ ಮಾಡಿದಾಗ ಅವ್ರಿಗೆ ಪರ್ಮಿಷನ್ ಇದ್ದಿದ್ದು ಎರಡು ಕಿಲೋಮೀಟರ್. ಇವತ್ತು ನೋಡಿ, ಅಂಬರೀಷ್ ಅಣ್ಣನವರು ಅಂಬರೀಷ್ ಅಣ್ಣನು ಅಂಬರೀಷ್ ಅಣ್ಣನವರು ಅಂಬರೀಷ್ ಅಣ್ಣನವರು ಸಹ ಇವತ್ತು ನಮ್ಮ ಜೊತೆ ಗಣೇಶನ ಮೆರವಣಿಗೆಯಲ್ಲಿ ಅವರು ಸಹ ಭಾಗಿಗಳಾಗ್ತಿದ್ದಾರೆ. ಆತ್ಮೀಯರೇ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕೊನೆಯದಾಗಿ ಎರಡೆರಡು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಇವತ್ತು ನಾವು ಬಹಳ ಸ್ಪಷ್ಟವಾಗಿ ಸರ್ಕಾರಕ್ಕೆ ಸಂದೇಶವನ್ನು ಕೊಡಬೇಕು. ಈ ರೀತಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ನಿಲುವನ್ನು ತಗೊಂಡಿರುವಂತ ಕಾಂಗ್ರೆಸ್ ಸರ್ಕಾರವನ್ನ ಯಾವುದೇ ಕಾರಣದಲ್ಲೂ ನಾವು ನಿಮ್ಮನ್ನ ಕ್ಷಮಿಸಲ್ಲ. ನಮ್ಮ ಪರವಾಗಿ ನೀವು ಇರಬೇಕು, ನಮಗೆ ನ್ಯಾಯವನ್ನು ಕೊಡಬೇಕು, ದುಷ್ಕರ್ಮಿಗಳ ಮೇಲೆ ಕೇಸನ್ನ ದಾಖಲು ಮಾಡಬೇಕು, ಗುಂಡಾ ಆಕ್ಟ್ ಅನ್ನು ಹಾಕ್ಬೇಕು ಅಂತ ಸ್ಪಷ್ಟ ಸಂದೇಶವನ್ನು ಕೊಡ್ಲಿಕ್ಕೆ ನಾವಿದ್ದೀವಿ. ಹಾಗಾಗಿ ಸರ್ಕಾರ ಈ ತಕ್ಷಣ ಕ್ರಮವನ್ನು ವಹಿಸಬೇಕು ಅಂತ ತಿಳಿಸುತ್ತಾ ನನ್ನ ಮಾತಿಗೆ ಹಾಗಾಗಿ.